Hey friends, welcome back to Bhuvis Prapancha ಅಂತ ಹೇಳ್ತಾ ಇವತ್ತಿನ vlogನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಸ್ಯಾಟರ್ಡೇ. ನಾನು ಈಗ ಮಧ್ಯಾಹ್ನದ ಮೇಲೆ vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಿಮ್ಮ ಜೊತೆ ಏನೋ ಒಂದು ವಿಷಯನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡು ಈ vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಫ್ರೆಂಡ್ಸ್, ನಾನು ನಾಳೆ ಹೋಗ್ತಾ ಇದ್ದೀನಿ ಮ್ಯಾರಥಾನ್ಗೆ, tata ಮ್ಯಾರಥಾನ್ಗೆ ಹೋಗ್ತಾ ಇದ್ದೀನಿ. ನಾವು ಹೋಗ್ತಾ ಇರೋದು ನಮ್ಮ ಆಫೀಸ್ನ ಥ್ರೂ. ನಾನು ಪರ್ಸ್ನಲಿ ಏನು ಅಪ್ಲೈ ಮಾಡಿ ಹೋಗ್ತಾ ಇಲ್ಲ. ಹೆಸರೇ ಹೇಳೋ ಹಾಗೆ ಟಾಟಾದವರು ಮಾಡೋ ಅಂತ ಮ್ಯಾರಥಾನ್ ಇದು. ಇದರಲ್ಲಿ ತುಂಬ ಜನ ಪಾರ್ಟಿಸಿಪೆಂಟ್ಸ್ ಇರ್ತಾರೆ. ಹಾಗೆ ಇಲ್ಲಿ ಸೆಲೆಬ್ರಿಟೀಸ್ ಕೂಡ ಬರ್ತಾರೆ, ತುಂಬ ದೊಡ್ಡ ಮ್ಯಾರಥಾನ್ ಆಗಿರೋದ್ರಿಂದ ಇಲ್ಲಿ. ಹಾಗೆ ಇದು ಏನಿರುತ್ತೆ ಅಂದರೆ, ಇವರು ಕಂಪ್ನೀಸ್ನ ಕೆಲವನ್ನ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿಂದ ಅವರ ಸ್ಟಾಫ್ಸ್ನ ಇವರು ಕರ್ಕೊಳ್ತಾರೆ. ಹಾಗೆ ನಾವು ಪರ್ಸ್ನಲಿ ಕೂಡ ಅದರಲ್ಲಿ ಹೋಗ್ಬೋದು. ಹೀಗೆ ಕಂಪ್ನಿ ಥ್ರೂ ಅಂತ ಇಷ್ಟು ಇರುತ್ತೆ ಅವರದ್ದು ಸೀಟ್ಸ್, ಅಂದರೆ ಇಷ್ಟು ಅಪ್ಲಿಕೇಶನ್ನ ಅವರು ಅಪ್ರೂವ್ ಮಾಡ್ಕೋತಾರೆ. ನಮ್ಮ ಆಫೀಸಿಂದಲೇ ನಾವು ಥೌಸಂಡ್ಸಲ್ಲಿ ಅಪ್ಲಿಕೇಶನ್ಸ್ನ ಸೆಂಡ್ ಮಾಡಿದ್ವಿ. ಬಟ್ ಅಪ್ರೂವ್ ಆಗಿರೋದು ಖಾಲಿ 90 ಮೆಂಬರ್ಸ್ನ ಅಪ್ಲಿಕೇಶನ್ಸ್. ಅದರಲ್ಲಿ ತುಂಬ ಎಲ್ಲ ಸ್ಟೆಪ್ಸ್ ಇರುತ್ತೆ. ಮೊದಲಿಗೆ ಅಪ್ಲಿಕೇಶನ್ ಇರುತ್ತೆ. ನನ್ನ ಬ್ರಾಂಚಿಂದನೇ 151 ಮೆಂಬರ್ಸ್ ನಮ್ಮ ಬ್ರಾಂಚಿಂದನೇ ಅಪ್ಲೈ ಮಾಡಿದರು. ಹಾಗೆ ನಮ್ಮದು ಹೋಲ್ ಕಂಪ್ನಿ ಥ್ರೂ ಥೌಸಂಡ್ಸಲ್ಲಿ ಎಷ್ಟು ಅಪ್ಲಿಕೇಶನ್ಸ್ನ ಸೆಂಡ್ ಮಾಡಿದಾರಂತೆ, ಬಟ್ 90 ಮೆಂಬರ್ಸ್ ಸೆಲೆಕ್ಟ್ ಆಗಿದ್ದಾರೆ. ತುಂಬ ಎಲ್ಲ ಸ್ಟೆಪ್ಸ್ ಇದೆ. ಅದನ್ನೆಲ್ಲ ಸ್ಟೆಪ್ಸನ್ನು ಅವರಿಂದ ಮೇಲ್ ಬರುತ್ತೆ. ಅದರ ಥ್ರೂ ನಾವು ಅದನ್ನು ಎಲ್ಲ ಮಾಡ್ತಾ ಮಾಡ್ತಾ ಹೋಗಬೇಕು. ಒಂದೇ ದಿನ ಅಲ್ಲ, ಬೇರೆ ಬೇರೆ ದಿವಸ ಬರುತ್ತದೆ. ಫಸ್ಟ್ ಸ್ಟೆಪ್ ಆದಮೇಲೆ ಸ್ವಲ್ಪ ದಿವಸದ ಮೇಲೆ ಅಲ್ಲಿ ಒಂದು ಏನೋ ಎಲ್ಲ ಪ್ರೊಸೀಜರ್ ಇದೆ, ಅದನ್ನು ಕಂಪ್ಲೀಟ್ ಮಾಡಿದ ಮೇಲೆ ಸೆಕೆಂಡ್ ಸ್ಟೆಪ್ಗೆ ಬರ್ತಾರೆ. ಹೀಗೆ ತುಂಬ ಎಲ್ಲ ಅವರ ಸ್ಟೆಪ್ಸ್ ಇದೆ, ಅದನ್ನೆಲ್ಲ ಫುಲ್ಫಿಲ್ ಮಾಡ್ತಾ ಮಾಡ್ತಾ ಬರಬೇಕು ನಾವು. ಹಾಗೆ ಲಾಸ್ಟ್ ಸ್ಟೆಪ್ಪಲ್ಲಿ ಏನಿರುತ್ತೆ ಅಂದರೆ, ಲಾಸ್ಟ್ ಅವರದ್ದು ಲಕ್ಕಿ ಡ್ರಾ ಅಂತ ಮಾಡ್ತಾರೆ. ಅಲ್ಲಿ ಅವರು ಲಕ್ಕಿ ಡ್ರಾ ಮೂಲಕ ಲಾಸ್ಟಲ್ಲಿ ಅವರು ಇಷ್ಟು ಅಂತ ಅವರಿಗೆ ಬರುತ್ತಲ್ಲ, ಅದರಲ್ಲಿ ಲಕ್ಕಿ ಡ್ರಾ ಮೂಲಕ ಅವರು ಸೆಲೆಕ್ಷನ್ನ ಮಾಡ್ತಾರೆ. ಮತ್ತು ನಮ್ಮನ್ನು ಸೆಲೆಕ್ಟ್ ಮಾಡಿಕೊಂಡು ನಮಗೆ ಮೇಲ್ ಬರುತ್ತೆ ಅವರಿಂದ, ಅಫಿಷಿಯಲ್ ಮೇಲ್, ಹಾಗೆಲ್ಲ ಇರುತ್ತೆ. ಆದ್ದರಿಂದ ನಾವು ಲಕ್ಕಿಲಿ ಸೆಲೆಕ್ಟ್ ಆಗಿದ್ದೀವಿ. ಆದ್ದರಿಂದ ನಾನು ಹೋಗ್ತಾ ಇದ್ದೀನಿ. ನಾಳೆ ಬೆಳಗ್ಗೆ 5:30 ನಾನು ಮನೆಯಿಂದ ಹೊರಟ್ಕೋತೀನಿ. ನನ್ನ ಆಫೀಸ್ನ ಏನೆಲ್ಲ ಸ್ಟಾಫ್ಸ್ ಇದ್ದಾರೆ, ನಾವೆಲ್ಲ ಒಟ್ಟಾಗ್ತಾ ಇದ್ದೀವಿ ಒಂದು ಮೀಟಿಂಗ್ ಪಾಯಿಂಟಲ್ಲಿ. CST station ಇದೆಲ್ಲ, ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಲ್, ಅಲ್ಲಿ ಪ್ಲ್ಯಾಟ್ಫಾರ್ಮ್ ನಂಬರ್ 1ರಲ್ಲಿ ನಾವು ಮೀಟಿಂಗ್ ಪಾಯಿಂಟ್ ಅಂತ ಸೆಟ್ ಮಾಡಿ ನಮಗೆ ಮೇಲ್ ಬಂದಿದೆ. ಅಲ್ಲಿಂದ ಅಲ್ಲಿಗೆ ನಾವು ಹೋಗ್ತೀವಿ. ಅಲ್ಲಿ ಎಲ್ಲರೂ ಸಿಗ್ತಾರೆ. ನನ್ನ ಬ್ರಾಂಚಿಂದ ನಾವು 6 ಮೆಂಬರ್ಸ್ ಸೆಲೆಕ್ಟ್ ಆಗಿದ್ದೀವಿ. ಬಟ್ ಹೋಲ್ ಕಂಪನಿಯಿಂದ ಟೋಟಲ್ 90 ಮೆಂಬರ್ಸ್ ನಾವು ಸೆಲೆಕ್ಟ್ ಆಗಿದ್ದೀವಿ. ಹೀಗಿದೆ. ಆ್ಯಕ್ಚುಲಿ 100 ಮೆಂಬರ್ಸ್ ಸೆಲೆಕ್ಟ್ ಮಾಡ್ತಾರೆ ಅವರು ಈಚ್ ಕಂಪನಿಯಿಂದ. ಬಟ್ ಅಲ್ಲಿ ಏನೋ 10 ಮೆಂಬರ್ಸ್ ಅದಂತ ಉಂಟಲ್ಲ, ಏನೋ ಒಂದು ಕೆಲವೊಂದು ಲಾಸ್ಟ್ ಪ್ರೊಸೀಜರ್ ಇತ್ತು, ಅದನ್ನು ಅವರಿಗೆ because of some reasons ಅವರಿಗೆ ಅದನ್ನು ಮಾಡೋದಕ್ಕೆ ಆಗಲಿಲ್ಲ. ಆದ್ದರಿಂದ ಅವರನ್ನು ಅವರು ತಗೊಂಡಿಲ್ಲ. ಹಾಗೆ ಅಂತ ನಮ್ಮ ಕಂಪನಿಯಿಂದ ನಾವು 90 ಮೆಂಬರ್ಸ್ ಮಾತ್ರ ಹೋಗ್ತಾ ಇದ್ದೀವಿ. ಹೀಗಿದೆ.
ನಾನು ಆಗಲೇ ಹೇಳಿರೋ ಹಾಗೆ 5:30ಗೆ ಹೊರಡಬೇಕು. ಅದೇ ದೊಡ್ಡ ಟಾಸ್ಕ್. 5:30ಗೆ ಹೊರಡಬೇಕು ಅಂತ ಆದರೆ ಅದರ ಮುಂಚೆ ನನಗೆ ಪ್ರಿಪೇರ್ ಆಗೋದಕ್ಕೆ, ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಅಟ್ಲೀಸ್ಟ್ 1 ಅವರ್ ಮುಂದೆ ಏನಾದರೂ ನಾನು ಏಳಬೇಕಾಗತ್ತೆ. ಅಂದರೆ 4:30 ಮಿನಿಮಮ್ ನಾನು ಏಳಬೇಕಾಗುತ್ತೆ. ಅದೇ ದೊಡ್ಡ ಟಾಸ್ಕ್ ಅಂತ ಅನಿಸುತ್ತೆ. ಬಟ್ ಪರವಾಗಿಲ್ಲ, ಯಾವಾಗಾದರೂ ವರ್ಷದಲ್ಲಿ ಒಮ್ಮೆ ಅಲ್ಲ. ನನ್ನದು ಫಸ್ಟ್ ಮ್ಯಾರಥಾನ್ ಇದು, ನಾನು ಯಾವತ್ತೂ ಹೋಗೇ ಇಲ್ಲ. ಹಾಗೆ ಇಲ್ಲಿ ನಾವು ಇಂಡಿವಿಜುವಲಿ ಕೂಡ ಇದರಲ್ಲಿ ನಾವು ಅಪ್ಲೈ ಮಾಡ್ಕೊಂಡು ಹೋಗ್ಬೋದು. ನನ್ನ ಹಸ್ಬೆಂಡ್ಗೆ ಕೂಡ ಬರ್ಬೋದಿತ್ತು ಬರೋದಾದರೆ, ಬಟ್ ಅವರದ್ದು ಅವರು ಸಪ್ರೇಟಾಗಿ ಅಪ್ಲಿಕೇಶನ್ ಅವರದ್ದೆಲ್ಲ ಇರುತ್ತಲ್ಲ, ಅಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ಅಲ್ಲಿ ಅವರಿಗೆ ಸಮ್ ಅಮೌಂಟ್ ಇದೆ, ಅದನ್ನು ಪೇ ಮಾಡಿಬಿಟ್ಟು ಅಪ್ಲೈ ಮಾಡಬೇಕಾಗತ್ತೆ. ಬಟ್ ನಮ್ಮದು ಏನಿದೆ, ಪೇಮೆಂಟ್ ಎಲ್ಲ ಕಂಪ್ನಿ ಥ್ರೂ ಆಗಿದೆ. ನಮಗೇನು ಝೀರೋ ಪೇಮೆಂಟ್, ನಮ್ಮ ಇಂಡಿವಿಜುವಲಿಂದ ಏನೂ ತಗೊಂಡಿಲ್ಲ, ಕಂಪನಿ ಪೇಮೆಂಟ್ ಎಲ್ಲ ಮಾಡಿ ಹೋಗಿದೆ, ಹಾಗೆ ಇದೆ. ಹಾಗೆ ನನಗೆ ನಿನ್ನೆ ಆಫೀಸಿಂದ bib ಕಿಟ್ ಸಿಕ್ಕಿದೆ. ನಾನು ಇದನ್ನು ಇಲ್ಲಿವರೆಗೆ ಓಪನೇ ಮಾಡಿಲ್ಲ. ಯಾಕೆ ಅಂದರೆ ನನಗೆ ಅದನ್ನು ನಿಮ್ಮ ಜೊತೆನೇ ಓಪನ್ ಮಾಡಿ ನಿಮಗೆ ತೋರಿಸಬೇಕು ಅಂತ ಇತ್ತು, ಅದಕ್ಕಾಗಿ ನಾನು ಓಪನ್ ಮಾಡಿಲ್ಲ. ಬನ್ನಿ, ನಾನೀಗ ಬಿಬ್ನ ಓಪನ್ ಮಾಡ್ತೀನಿ. ಅದರಲ್ಲಿ ಏನೆಲ್ಲ ಥಿಂಗ್ಸ್ ಇದೆ ಅಂತ ನಿಮ್ಮ ಮುಂದೆನೇ ನಾನು ಓಪನ್ ಮಾಡಿ ನೋಡ್ತೀನಿ, ಬನ್ನಿ. ಸರಿ, ನೋಡಿ, ಇಲ್ಲಿ ನನಗೆ ಸಿಕ್ಕಿದೆ ಒಂದು ಬ್ಯಾಗ್, ಹಾಗೆ ಟೀ ಶರ್ಟ್ ಮತ್ತು bib ಇದರಲ್ಲಿದೆ. ಹಾಗೆ ಇದರಲ್ಲಿ ಇನ್ನೂ ಏನೆಲ್ಲ ಥಿಂಗ್ಸ್ ಇದೆ. ಈ ಬ್ಯಾಗಲ್ಲಿ ಕೂಡ ಅಷ್ಟೇ ಏನೆಲ್ಲ ಥಿಂಗ್ಸನ್ನು ಇವರು ಫಿಲ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಏನೆಲ್ಲ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಮೊದಲಿಗೆ ಬ್ಯಾಗ, ಟೀ ಶರ್ಟಾ, ಯಾವುದನ್ನು ಓಪನ್ ಮಾಡಬೇಕು ಮೊದಲಿಗೆ? ಇದನ್ನೇ ಓಪನ್ ಮಾಡುವ. ಏನಿದೆ ನೋಡುವ ಇದರಲ್ಲಿ ಅಲ್ವಾ. ಇದರಲ್ಲಿ ಮೊದಲಿಗೆ ಒಂದು ಎನ್ವಲಪ್ ಇದೆ, ಏನಿದೆ ಗೊತ್ತಿಲ್ಲ, ಇದನ್ನು ಓಪನ್ ಮಾಡುವ. ಇದರಲ್ಲಿ ಬರೆದಿದ್ದಾರೆ "With compliments from Tata, have a great day" ಅಂತ ಬರೆದಿದ್ದಾರೆ. ಓಕೆ, ಹೌದು, ಇದು ಸ್ಕಾರ್ಫ್ ಅಂತ ಕೂಡ ಹೇಳ್ಬೋದು. ಇದನ್ನು ನೋಡಿ, ಇದು ಸಿಕ್ಕಿದೆ, ಹಿಂದೆ ಹೀಗಿದೆ. ಇದನ್ನು ಹೀಗೆ ನೆಕ್ಗೆ ಕೂಡ ವೇರ್ ಮಾಡ್ಕೋಬೋದು. ಇದರಲ್ಲಿ how to wear ಅಂತ ಬರೆದಿದ್ದಾರೆ ನೋಡಿ, how to wear this ಅಂತ. ಇದರಲ್ಲಿ ಇಷ್ಟೆಲ್ಲ ಟೈಪಲ್ಲಿ ಇದನ್ನು ನಾವು ವೇರ್ ಮಾಡ್ಕೋಬೋದು. ಹೀಗೆ ಸ್ಕಾರ್ಫಲ್ಲಿ ಕೂಡ, ಸ್ಕಾರ್ಫ್ ಹಾಗೆ ಕೂಡ ವೇರ್ ಮಾಡ್ಕೋಬೋದು, ನೆಕ್ಗೆ ಕೂಡ ವೇರ್ ಮಾಡ್ಕೋಬೋದು. ಇದು ಬಿಸಿಲೆಲ್ಲ ಇರುತ್ತಲ್ಲ, ಅದಕ್ಕಾಗಿ ಪ್ರೊಟೆಕ್ಷನ್ಗಾಗಿ. ನೋಡಿ, ಹೀಗೆ ಕೂಡ ವೇರ್ ಮಾಡ್ಕೋಬೋದು. ಹಾಗೆ ಹೇರ್ನ ಕೂಡ ಹೇರ್ಗೆ ಕವರ್ ಮಾಡ್ಕೊಳ್ಳೋ ಹಾಗೆ, ಇಲ್ಲ ರಬ್ಬರ್ ಬ್ಯಾಂಡ್ ಹಾಗೆ ಹಾಗೆ ಹೀಗೆ ಕೂಡ ನಾವು ವೇರ್ ಮಾಡ್ಕೋಬೋದು. ಚೆನ್ನಾಗಿದೆ ಅಲ್ವಾ? Nice it is, ಚೆನ್ನಾಗಿದೆ. ಇಲ್ಲ, ಇದನ್ನು ಕೈಗೆ ಕೂಡ ನಾವು ಹಾಕೋಬೋದು. ಕೈಗೆ ಹೇಗೆ ಬ್ಯಾಂಡ್ ಹಾಗೆ ಕೂಡ ಹಾಕೋಬೋದು. ಚೆನ್ನಾಗಿದೆ ಇದು ಕೂಡ. ಹಾಗೆ ನೆಕ್ಸ್ಟ್ ಒನ್ ಬಂದು ಇದು ನೋಡಿ, ಇದು ಎನ್ಶೋರದ್ದು ಪ್ರೋಟೀನ್ ಡ್ರಿಂಕ್ ಬರುತ್ತಲ್ಲ ಅದು. ಇದರ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ನಾನು ನೋಡಿದ್ದೇನೆ, ಇಲ್ಲಿವರೆಗೆ ಯೂಸ್ ಮಾಡಿಲ್ಲ. ಇದರ ಒಂದು ಸ್ಯಾಶೆಟ್ ಇದೆ ಒಳಗಡೆಯಿಂದ, ಇದನ್ನು ಕೊಟ್ಟಿದ್ದಾರೆ. ಇದು ಓಡೋದಕ್ಕೆ ಎನರ್ಜಿ ಬೇಕಲ್ಲ, ಅದಕ್ಕಾಗಿ ಪ್ರೋಟೀನ್ ಡ್ರಿಂಕನ್ನು ಕೊಟ್ಟಿದ್ದಾರೆ. ಹಾಗೆ ಮುಂದೆ ನೋಡುವ ಏನಿದೆ ಅಂತ. ಓಕೆ, ಇದು ನೋಡಿ, ಇದು ವಿಕ್ಸ್ ಕಂಪನಿ ಅವರದ್ದು ಸ್ಕ್ವಿಲ್ ಅಂತ. ಇದನ್ನು ಏನು ನಿದ್ದೆಗೆ ಮೊದಲು ನಾವು ತಿಂದು ಮಲಗಿದ್ರೆ ಇದರಿಂದ ಒಳ್ಳೆ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ. ನಾನು ಇಲ್ಲಿವರೆಗೆ ಯೂಸ್ ಮಾಡಿಲ್ಲ, ಬಟ್ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ನೋಡಿದ್ದೇನೆ ಅಷ್ಟೇ. ನೀವು ಕೂಡ ನೋಡಿರ್ಬೋದು. ಇದರ 2 ಪ್ಯಾಕೆಟ್ಸ್ ಕೊಟ್ಟಿದ್ದಾರೆ, ಅಂದರೆ 2 ಪೀಸಸ್ ಇದೆ ಇದರಲ್ಲಿ. Each packet contain 1 piece, ಹಾಗೆ 2 ಪೀಸಸ್ ಇದೆ. ಯಾಕೆಂದರೆ ಓಡೋದಕ್ಕೆ ಮುಂಚೆ ನಮಗೆ ಒಳ್ಳೆ ನಿದ್ದೆ ಕೂಡ ಇಂಪಾರ್ಟೆಂಟ್ ಅಲ್ಲ. ಇದನ್ನು ಪ್ರೀವಿಯಸ್ ಡೇ ಅಂದರೆ ಇವತ್ತು ನನಗೆ ಮಲಗುವಾಗ ತಿಂದು ಮಲಗಿದ್ರೆ ಒಳ್ಳೆಯದು. ಆ್ಯಕ್ಚುಲಿ ನಿನ್ನೆಯಿಂದ ನಾನು ಸ್ಟಾರ್ಟ್ ಮಾಡಬೇಕಿತ್ತು, 2 ಡೇಸ್ ಮೊದಲಿಂದ. ಅಂದರೆ ಒಳ್ಳೆ ನಿದ್ದೆ ಇಂಪಾರ್ಟೆಂಟ್ ಅಂತ ಆ ಲೆಕ್ಕದಲ್ಲಿ ಮೇ ಬಿ ಇದನ್ನು ಕೊಟ್ಟಿದ್ದಾರೆ. ಹಾಗೆ ಇನ್ನೊಂದು ಇಮ್ಯಾಜಿಕದ ಪರವಾಗಿ ರೆಡಿ ಸಿಡಿ ಗ್ರೋ ಅಂತ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಇದು ನೋಡಿ ತುಂಬಾ ನನಗೆ ಇಷ್ಟ ಆಯಿತು. ಒಳ್ಳೆ ಥೀಮ್ ಇದೆ ಇದರಲ್ಲಿ. ಏನು ಅಂತ ಅಂದರೆ ನಾನು ಓದಿ ಹೇಳ್ತೇನೆ ಕೇಳಿ. Soak the card in a water for 6 to 8 hours, tear into pieces and place it in a pot filled with soil. Cover torn paper with around 1 centimetre of soil. Give it water and sunshine, watch it grow ಅಂತ. ತುಂಬಾ ಒಳ್ಳೆಯದಿದೆ ನೋಡಿ, ನೋಡುವ ಏನಿದೆ ಒಳಗಡೆ ಅಂತ. ಇದರಲ್ಲಿ 3 4 ಇದಿದೆ ಪೇಪರ್ಸ್. ಇದರಲ್ಲಿ ಸೀಡನ್ನು ಕೊಟ್ಟಿದ್ದಾರೆ. ಏನು ಸೀಡ್ ಇದೆ ಗೊತ್ತಿಲ್ಲ, ಕಾಣ್ತದೆ ಹೀಗೆ ನೋಡಿದರೆ. ಏನೋ ಸೀಡೆಲ್ಲ ಕೊಟ್ಟಿದ್ದಾರೆ, 4 ಟೈಪಿನ ಸೀಡ್ಸ್ ಇದೆ. ತುಂಬಾ ಇಷ್ಟ ಆಯ್ತು ನನಗೆ. ಇಷ್ಟು ಬಂದದ್ರಲ್ಲಿ ನನಗೆ ಇದು ತುಂಬಾ ಇಷ್ಟ ಆಯಿತು ಇಲ್ಲಿವರೆಗೆ. ಓಕೆ, ಇಲ್ಲಿ ಬರ್ದಿದ್ದಾರೆ ಯಾವುದರ ಬೀಜ ಕೊಟ್ಟಿದ್ದಾರೆ ಅಂತ. ಒಂದು ತುಳಸಿ, ಒಂದು ಮೇರಿಗೋಲ್ಡ್ ಅಂದರೆ ಗೊಂಡೆ ಹೂ ಇರುತ್ತಲ್ಲ ಅದು, ಒಂದು ಟೊಮ್ಯಾಟೊ, ಹಾಗೆ ಮತ್ತೊಂದು ಚಿಲ್ಲಿ. ವಾವ್, ಇನ್ನು ನಾವು ಇದನ್ನೆಲ್ಲ ಹೊರಗಡೆಯಿಂದ ತರೋ ಅಗತ್ಯ ಇಲ್ಲ ಅಂತ ಅನಿಸುತ್ತೆ, ಮನೆಯಲ್ಲೇ ಗ್ರೋ ಮಾಡ್ಕೋಬೋದು. ಇದು ನನಗೆ ತುಂಬಾ ಇಷ್ಟ ಆಯಿತು. ಇಮ್ಯಾಜಿಕಾ ಇದೆ ಅಲ್ಲ ವಾಟರ್ ಪಾರ್ಕ್, ಅವರ ಲೆಕ್ಕದಲ್ಲಿ ಇದು ಕೊಟ್ಟಿದ್ದಾರೆ. ಸರಿ, ಮುಂದೆ ಏನಿದೆ ನೋಡುವ. ಓಕೆ, ಏನೋ ಒಂದು ಅನ್ವಲಪ್ ಇದೆ ದೊಡ್ಡದು. ಓಹೋ, ಇದು ಫ್ಯೂಸಿಂದ, ಕ್ಯಾಡ್ಬರಿ ಫ್ಯೂಸ್ ಅವರ ಲೆಕ್ಕದಿಂದ ಸಿಕ್ಕಿದೆ. ಏನಾದ್ರು ಕೆಳಗೆ ಬಿಟ್ಟು ಒಳಗಡೆ ಇದೆ. ಒಳಗಡೆ ಇದೆ ಒಂದು ಫ್ಯೂಸ್ ಚಾಕ್ಲೇಟ್. ಹಾಗೆ ಇದೊಂದು ಅವರ ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಇದನ್ನು ಟೀ ಶರ್ಟ್ಗೆ ಮೇ ಬಿ ಸ್ಟಿಕ್ ಮಾಡ್ಕೋಬೇಕಾಗತ್ತೆ, ಏನೋ ಗೊತ್ತಿಲ್ಲ. ಅವರ ಅಡ್ವರ್ಟೈಸ್ಮೆಂಟಿಗಾಗಿ ಕೊಟ್ಟಿದ್ದಾರೆ. ಸ್ಟಿಕ್ ಮಾಡ್ಕೊಳ್ಳೋದಾದರೆ ಮಾಡ್ಕೋಬೋದು. I think it's up to us. ನೋಡುವ ಏನಾಗುತ್ತೆ. ಇದನ್ನು ತಗೊಂಡು ಹೋಗ್ತೀನಿ ಹೋಗುವಾಗ, ನೋಡುವ. ಹಾಗೆ ಇದರೊಟ್ಟಿಗೆ ಇನ್ನೊಂದೇನೋ ಕೊಟ್ಟಿದ್ದಾರೆ ನೋಡಿ. ಏನು ಗೊತ್ತಿಲ್ಲ, ಇದು ಕಾಣ್ತಿದೆಯಾ? ಬಟ್ ಏನು ಅಂತ ಗೊತ್ತಿಲ್ಲ. ಇದು ಹಿಂದಿನ ಸೈಡ್ ಹೀಗಿದೆ, ಗೊತ್ತಿಲ್ಲ ಏನು ಅಂತ.
ಓಕೆ, ಇದು ಏನು ಗೊತ್ತಾ, ಇದರಲ್ಲಿ ಇದು ಕೊಟ್ಟಿದ್ದಾರೆ, ಇದು ಗಮ್ಮ ಡಬಲ್ ಸೈಡೆಡ್ ಟೇಪ್ ಇರುತ್ತಲ್ಲ, ಅದನ್ನು ಕೊಟ್ಟಿದ್ದಾರೆ. ಇದನ್ನು ಈಗ ಸ್ಟಿಕ್ಕರ್ನ ರಿಮೂವ್ ಮಾಡಿಬಿಟ್ಟು ಇದನ್ನು ಸ್ಟಿಕ್ ಮಾಡ್ಕೋಬೋದು ಎಲ್ಲಿಯಾದರೂ ಬೇಕಾದರೆ. ಈ ಒಂದು ಬ್ಯಾಗ್ಗೆ ಬೇಕಾದರೂ ಸ್ಟಿಕ್ ಮಾಡ್ಕೋಬೋದು, ಟೀ ಶರ್ಟ್ಗೆ ಬೇಕಾದರೂ ಸ್ಟಿಕ್ ಮಾಡ್ಕೋಬೋದು. ಹಾಗೆ ಸ್ಟಿಕ್ಕರ್ ಇದು ಹೇಳೋದಂದರೆ ಇದು ಸ್ಟಿಕ್ಕರ್ ಇಷ್ಟೇ. ಇದರಲ್ಲಿ ಇಷ್ಟು ಕೊಟ್ಟಿದ್ದಾರೆ. ಮುಂದೆ ಏನಿದೆ ನೋಡುವ ಇದರಲ್ಲಿ. ಓಕೆ, ಏನೋ ಇನ್ನೂ ಇದೆ. ಇನ್ಸ್ಟಂಟ್ ಎಲೆಕ್ಟ್ರೋಲೈಟ್ಸ್ ಅಂತ ಕೊಟ್ಟಿದ್ದಾರೆ. ಇಲೆಕ್ಟ್ರಲ್ ಇರುತ್ತಲ್ಲ, ಇಲೆಕ್ಟ್ರಲ್ ನಮ್ಮದು ಡಿಹೈಡ್ರೇಷನ್ ಎಲ್ಲ ಆಗದ ಹಾಗೆ ನೋಡೋದಕ್ಕೆ ಒಳ್ಳೆಯದು ಇರುತ್ತೆ ಇಲೆಕ್ಟ್ರಲ್, ಅದನ್ನು ಕೊಟ್ಟಿದ್ದಾರೆ. ನೋಡುವ, ಇದರಲ್ಲಿ ಫ್ಲೇವರ್ಸ್ ಕೂಡ ಇರುತ್ತಲ್ಲ. ಓಕೆ, ಇದು ಇಲೆಕ್ಟ್ರಲ್ ಟ್ಯಾಬ್ಲೆಟ್ ನೋಡಿ. ಇದನ್ನು ಒಂದು ಗ್ಲಾಸ್ ವಾಟರ್ಗೆ ಒಂದು ಟ್ಯಾಬ್ಲೆಟನ್ನು ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡಿಬಿಟ್ಟು ಕುಡಿಬೋದು. ಇಲೆಕ್ಟ್ರಲ್ ಚೆನ್ನಾಗಿದೆ, ರಿಚ್ ಇನ್ ವಿಟಮಿನ್ ಸಿ ಅಂತ ಇದೆ. ಮೇ ಬಿ ಇದು ಲೆಮನ್ ಫ್ಲೇವರಲ್ಲಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಇದನ್ನು ಕೂಡ ತಗೊಂಡು ಹೋಗಬೇಕು ನಮಗೆ ಹೋಗುವಾಗ. ಇನ್ನು ಖಜಾನದಲ್ಲಿ ಏನಿದೆ? ಖಾಲಿ, ಖಜಾನ ಖಾಲಿ ಇಷ್ಟೇ. ಓಕೆ, ಈ ಸಣ್ಣ ಪಾಕೆಟ್ ಇತ್ತಲ್ಲ, ಅದರಲ್ಲಿ ಇದು ಸಿಕ್ಕಿದೆ, ಏನು ಗೊತ್ತಿಲ್ಲ, ಇದು ಕಾಣ್ತಿದೆಯಾ? TATA ಮ್ಯಾರಥಾನ್ ಅಂತ ಬರೆದಿದ್ದಾರೆ ಒಳಗಡೆ. I think ಇದು ಪಿನ್ ಇರ್ಬೋದು, ಯಾಕೆ ಅಂದರೆ ನನ್ನ ಆಫೀಸಲ್ಲಿ ಹೇಳ್ತಾ ಇದ್ರು ಪಿನ್ ಕೂಡ ಕೊಡ್ತಾರೆ ಅವರು ನಮಗೆ ಬಿಬ್ಬನ್ನು, ಇದು ನಮ್ಮ ಟೀ ಶರ್ಟ್ಗೆ ಹಾಕೋದಕ್ಕೆ. Yes, I am right. Safety pins ನೋಡಿ, ಸೇಫ್ಟಿ ಪಿನ್ಸ್ ಕೊಟ್ಟಿದ್ದಾರೆ. ಇದು ಬಿಬ್ಬನ್ನು ನಮಗೆ ಹಾಕೋಬೇಕಲ್ಲ, ಅದಕ್ಕಾಗಿ ಇದನ್ನು ಕೂಡ ತಗೊಂಡು ಹೋಗಬೇಕು. ಇಷ್ಟೆಲ್ಲ ಇತ್ತು ಈ ಬ್ಯಾಗಲ್ಲಿ. ಇನ್ನು ನೋಡುವ ಇದರಲ್ಲಿ ಏನಿದೆ ಅಂತ. ಬಿಬ್ ಜೊತೆ ಏನೆಲ್ಲ ಕೊಟ್ಟಿದ್ದಾರೆ ನೋಡುವಾಗಲೇ ಗೊತ್ತಾಗುತ್ತೆ. ಟೀ ಶರ್ಟ್ ಇದೆ ಒಂದು. ನಾನು ಸ್ವಲ್ಪ ದೊಡ್ಡ ಸೈಜ್ ತಗೊಂಡಿದ್ದೇನೆ, ಸ್ವಲ್ಪ ಲೂಸ್ ಆಗಿರಲಿ ಅಂತ, ಬಟ್ ಏನು ಗೊತ್ತಿಲ್ಲ ಹೇಗೆ ಬಂದಿದೆ ಅಂತ. Okay, first thing is this bib ನೋಡಿ. ಇದರಲ್ಲಿ ನನ್ನ ಹೆಸರು ಕೂಡ ಇದೆ. ಇಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು ಡ್ರೀಮ್ ರನ್ಗೆ 5.9 ಕಿಲೋಮೀಟರ್ಸ್, ಅಂದರೆ 6 ಕಿಲೋಮೀಟರ್ ಅದು ಇದು ನಾನು ಪಾರ್ಟಿಸಿಪೇಟ್ ಮಾಡೋ ಅಂಥ ಮ್ಯಾರಥಾನ್. ಹಾಗೆ ಇದು ಕೂಡ ಏನೋ ಒಂದು ಅಡ್ವರ್ಟೈಸ್ಮೆಂಟ್, ಇಲ್ಲಿ ಪಿನ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇದನ್ನು ಇಲ್ಲಿ ಟೇರ್ ಮಾಡ್ಕೋಬೋದು, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಕಟ್ ಮಾಡೋದಕ್ಕೆ, ಹೀಗೆ ಟೇರ್ ಮಾಡ್ಕೋಬೋದು. ಇದನ್ನು ಟೇರ್ ಮಾಡಿಕೊಂಡು ಟೀ ಶರ್ಟಿಗೆ ಸಿಕ್ಕಿಸ್ಬೇಕು. ಎಷ್ಟೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡಿಸ್ತಾರೆ ಅಂತ ಗೊತ್ತಿಲ್ಲ. ಇದನ್ನು ಕೂಡ ಇಲ್ಲಿ ಸ್ಟಿಕ್ ಮಾಡ್ಕೋಬೇಕು, ಅಂದರೆ ಪಿನ್ ಮಾಡ್ಕೋಬೇಕು. ಟೀ ಶರ್ಟ್ಸ್ ಏನಿದೆ ಇದು ಟಾಟಾದವ್ರು ಕೊಡೋದಲ್ಲ, ಇದು ನಮ್ಮ ಕಂಪನಿಯವರು ಕೊಡೋದು ನಮಗೆ. ಅಂದರೆ ಕಂಪ್ನಿ ಮೇ ಬಿ ಟಾಟಾದಿಂದ ಬರುತ್ತೆ ಗೊತ್ತಿಲ್ಲ, ಬಟ್ ಪೇ ಮಾಡೋದು ಮೇ ಬಿ ಟೀ ಶರ್ಟ್ಗೆ ಟಾಟಾದವರಾಗಿರ್ಬೋದು. ಬಟ್ ಇದರಲ್ಲಿ ಅಡ್ವರ್ಟೈಸ್ಮೆಂಟ್ ಇರುತ್ತೆ ನಮ್ಮ ಕಂಪನಿದು.
ಹಾಗೆ ನಮ್ಮ ಕಂಪನಿ ಲೋಗೋ ಇದೆ ಇಲ್ಲಿ. ಸ್ಲೀವ್ಸಲ್ಲಿ ಎರಡು ಕಡೆ ಕಂಪನಿ ಲೋಗೋದೊಂದಿಗೆ. ಮುಂದೆ ಇಲ್ಲಿ ಪ್ಲೇನ್ ಇದೆ ಟೀ ಶರ್ಟ್, ಯಾಕೆಂದ್ರೆ ಇಲ್ಲಿ bib ಬರುತ್ತಲ್ಲ. ಹಾಗೆ ಬ್ಯಾಕ್ ಸೈಡಲ್ಲಿ "We run, we run, we run" ಅಂತ ಬರೆದಿದ್ದಾರೆ. ಅಷ್ಟೇ, ಸಿಂಪಲ್ ಆಗಿದೆ. ಹಾಗೆ ಎರಡು ಸ್ಲೀವ್ಸಲ್ಲಿ ನಮ್ಮ ಕಂಪನಿ ಲೋಗೋ ಇದೆ. ಅಷ್ಟೇ, ಸಿಂಪಲ್ ಆಗಿರೋ ಒಂದು ಟೀ ಶರ್ಟ್. ಹಾಗೆ ಬಟ್ ನನಗೆ ಇದು ಅನಿಸ್ತಾ ಇದೆ, ಎಕ್ಸೆಲ್ ತುಂಬಾ ದೊಡ್ಡದಾಗುತ್ತೆ ನನಗೆ ಅಂತ, ಜೋಂಗ್ಲಾಟೆ ಆಗ್ಬೋದು ಅಂತ ಅನಿಸುತ್ತೆ, ಏನು ಗೊತ್ತಿಲ್ಲ. ನನಗೆ ಟೈಟ್ ಬೇಡ ಇತ್ತು, ಬಟ್ ಇಷ್ಟು ಜೋಂಗ್ಲಾಟೆ ಕೂಡ ಬೇಗ <laughs> ಬೇಡ ಇತ್ತು. ಏನು ಗೊತ್ತಿಲ್ಲ ಹೇಗಾಗುತ್ತೆ ಅಂತ. ಸರಿ, ನಾನು ಇದನ್ನೊಮ್ಮೆ ಟ್ರೈ ಮಾಡ್ತೀನಿ. ಒಂದು ವೇಳೆ ದೊಡ್ಡದಂತ ಅನಿಸಿದ್ರೆ ಏನೋ ಮಾಡೋ ಹಾಗಿಲ್ಲ, ಬಟ್ ಸ್ಟಿಲ್ ಒಂದು ವೇರ್ ಮಾಡಿಬಿಟ್ಟು ನಿಮ್ಮ ಜೊತೆ ತೋರಿಸ್ತೀನಿ ಹೇಗಿದೆ ಏನು ಅಂತ. ಯಾಕೆಂದರೆ ನಾಳೆ ನನಗೆ ಎಷ್ಟು ವೀಡಿಯೋ ಮಾಡೋದಕ್ಕೆ ಆಗುತ್ತೆ ಅಂತ ಗೊತ್ತಿಲ್ಲ. ಯಾಕೆಂದರೆ ನನ್ನ ಜೊತೆ ನನ್ನ ಕೊಲೀಗ್ಸ್ ಕೂಡ ಇರುತ್ತಾರೆ. ಹಾಗೆ ಬೆಳಿಗ್ಗೆ ಬೇಗ ನನಗೆ ಮನೆಯಿಂದ ಹೊರಡಬೇಕು, ತುಂಬ ಎಲ್ಲ ಬ್ಯುಸಿ ಇರ್ಬೋದು ನಮ್ಮದು ಶೆಡ್ಯೂಲ್. ಹಾಗೆ ನನಗೆ ನಾಳೆ ನಿಮ್ಮ ಜೊತೆ ಇದನ್ನೆಲ್ಲ ಶೇರ್ ಮಾಡೋದಕ್ಕೆ ಪಾಸಿಬಲ್ ಇದೆ ಅಂತ ಅನಿಸಲ್ಲ. ಸ್ವಲ್ಪ ಸ್ವಲ್ಪ ಎಷ್ಟಾದರೂ ನನ್ನಿಂದ ಎಷ್ಟು ಸಾಧ್ಯ ಅಷ್ಟು ನಾನು ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ತೀನಿ ಮುಂದಿನ ವೀಡಿಯೋಸಲ್ಲಿ. ಬಟ್ ನೋಡುವ. ಬಟ್ ಈಗ ನಾನು ನಿಮ್ಮ ಜೊತೆ ಇದನ್ನು ಒಮ್ಮೆ ವೇರ್ ಮಾಡಿಬಿಟ್ಟು ಟ್ರೈ ಮಾಡಿ ಬಿಟ್ಟು ತೋರಿಸ್ತೀನಿ ಹೇಗೆ ಕಾಣ್ತಾ ಇದು ಅಂತ, ಆಯಿತಾ?